ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ತಿಳಿದುಕೊಳ್ಳುವಂಥ ವಿಶೇಷವಾದ ಗಿಡದ ಹೆಸರು ಏನಂತಂದರೆ ನೆಲ್ಲಿ, ಬೆಟ್ಟ ನೆಲ್ಲಿ, ಆಮ್ಲ ಅಂತೇಳಿ ಅದನ್ನು ಕರೀತಾರೆ. ಇದರ ಸೈಂಟಿಫಿಕ್ ನೇಮು emblica officinalis. ಇದರ ಫ್ಯಾಮಿಲಿ ಯುಫೋರ್ಬೇಸಿಯೆ. ಈ ಒಂದು ಗಿಡದ ಮಾಹಿತಿಯನ್ನು ತಿಳಿದುಕೊಳ್ಳುವುದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿರಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ಈ ನೆಲ್ಲಿ ಗಿಡದ ಭೌತಿಕ ಲಕ್ಷಣಗಳನ್ನು ನೋಡುವುದಾದರೆ ಮಧ್ಯಮ ಪ್ರಮಾಣದ ಪರ್ಣಪಾತಿ ಮರವಾಗಿದೆ. ಎಳೆ ಹಸಿರು ಬಣ್ಣದ ಸಣ್ಣ ಕಿರುದಾದ ಎಲೆಗಳು ಇದಕ್ಕೆ ಇರುತ್ತವೆ. ತೊಗಟೆ ನಯವಾಗಿದ್ದು ಬೂದು ಬಣ್ಣ ಹೊಂದಿರುತ್ತದೆ. ತೊಗಟೆ ಅಸಮಾನವಾದ ದುಂಡು ಚಿಪ್ಪುಗಳಂತೆ ಕಳಚುವುದು. ಹೀಗೆ ಕಳಚಿದಾಗ ಬಿಡಲ್ಪಟ್ಟ ಹೊಸ ಎಳೆ ತೊಗಟೆ ಹಳದಿ ಛಾಯೆಯನ್ನು ಹೊಂದಿರುತ್ತದೆ. ಇನ್ನು ಈ ನೆಲ್ಲಿ ಗಿಡದ ಕಟ್ಟಿಗೆಯು ಇದರ ದಾರವು ಕೆಂಪು ಛಾಯೆ ಹೊಂದಿದ್ದು ಗಡುಸಾಗಿದ್ದು, ಆದರೆ ನೆಳಿಕೆ ಪ್ರವೃತ್ತಿ ಹೊಂದಿರುವುದು ನೀರಿನಲ್ಲಿ ಹೆಚ್ಚು ಬಾಳಿಕೆಯುತವಾಗಿದೆ. ಇದು ಕರ್ನಾಟಕದ ಮಿಶ್ರ ಪರ್ಣಪಾತಿ ಕಾಡುಗಳಲ್ಲಿ ಇದು ವ್ಯಾಪಕವಾಗಿ ಕಂಡುಬರುತ್ತದೆ. ಇದರ ಲಕ್ಷಣಗಳನ್ನು ನೋಡುವುದಾದರೆ ಇದು ಎಲೆ ಉದುರುವ ಕಾಲ ಡಿಸೆಂಬರ್ನಿಂದ ಜನವರಿ ತಿಂಗಳಿನಲ್ಲಿ ಎಲೆ ಉದುರಲು ಪ್ರಾರಂಭವಾಗಿ ಫೆಬ್ರವರಿ ಅಥವಾ ಏಪ್ರಿಲ್ವರೆಗೆ ಎಲೆ ರಹಿತವಾಗಿದ್ದು ಹೊಸ ತಳಿರು ಆಗ ಮೂಡುತ್ತದೆ. ಇದರ ವೈಶಿಷ್ಟ್ಯವೇನೆಂದರೆ ಎಲೆಗಳನ್ನು ಹೊತ್ತಿರುವ ಕಟ್ಟಿಗೆಗಳು ಒಣಗಿ ಉದುರುತ್ತವೆ. ಎಲೆಗಳು ಸರಳವಾದರೂ ನೋಡಲು ಇವು ಸಂಯುಕ್ತ ಪರ್ಣ ಎಲೆಗಳ ಹಾಗೆ ಕಾಣುವವು. ಆಮೇಲೆ ಇದು ಹಳದಿ ಛಾಯೆಯ ಸಣ್ಣ ಹೂಗಳು ಎಲೆಗಳ ಪರ್ವ ಕೊನೆಗಳಲ್ಲಿ ಮಾರ್ಚ್ ಏಪ್ರಿಲ್ನಲ್ಲಿ ಕಂಡುಬಂದು ಜೇನುಹುಳುಗಳು ಇವುಗಳ ಮಕರಂದವನ್ನು ಹೀರುತ್ತವೆ. ಇನ್ನು ಇದರ ಹಣ್ಣು ಬಿಡುವ ಕಾಲ, ಇದರ ಕಾಲ ನವೆಂಬರ್ ಫೆಬ್ರವರಿಯಲ್ಲಿ ಬಲಿಯುವವು, ಕಾಯಿಗಳು ಬಲಿಯುವವು. ಕಾಯಿಗಳ ಗೊಂಡೆಗೆ ಒನ್ ಪಾಯಿಂಟ್ ಟೂ ಸೆಂಟಿಮೀಟರ್ನಿಂದ ಎರಡು ಸೆಂಟಿಮೀಟರ್ ವ್ಯಾಸ ಹೊಂದಿದ್ದು ಹಸಿರು ಬಣ್ಣದಿಂದ ಕೂಡಿ ಸಂ ಸಂಯಮವಾಗಿ ರಸಭರಿತವಾಗಿ ಬಗಚಾಗಿರುತ್ತವೆ. ಕಾಯಿ ಒಳಗೆ ನಾಲ್ಕರಿಂದ ಆರು ಕರಿಗಂದು ಬಣ್ಣದ ಹಗುರವಾದ ಬೀಜಗಳಿರುತ್ತವೆ. ಇದರ ಮೊಳೆಯುವ ಶಕ್ತಿ ಅಷ್ಟು ಫಲಕಾರಿಯಲ್ಲ. ಮೊಳೆಯಲು ಒಂದು ವರ್ಷ ತೆಗೆದುಕೊಂಡ ದಾಖಲೆಗಳಿವೆ. ಬೀಜವನ್ನು ಸಂಸ್ಕರಿಸಿ ಬಿತ್ತಿದಲ್ಲಿ ಕೆಲವು ವಾರಗಳಲ್ಲಿ ಮೊಳೆಯುವ ಸಾಧ್ಯತೆ ಇದೆ ಹಾಗೂ ಜೀವಶಕ್ತಿಯು ಬಹಳ ಕಾಲವಿರುವುದಿಲ್ಲ. ಇನ್ನು ಇದು ಬೆಳಕು ಬಿಡುವ ಮರವಾಗಿದ್ದು ಹಿಮ ಹಾಗೂ ಬರವನ್ನು ತಡೆಯಲಾರದು. ಚಿಗುರುಗುಣ ಚೆನ್ನಾಗಿದೆ. ಕೊಂಬೆ ಸವರಿದಾಗ ಮೇರು ಚಿಗುರು ಹೊರಡುವುದು ಸಾಧಾರಣವಾಗಿದೆ. ಇನ್ನು ಇದರ ಪುನರುತ್ಪತ್ತಿ, ಮೊದಲನೇದಾಗಿ ನೈಸರ್ಗಿಕ ಪುನರುತ್ಪತ್ತಿ. ಜಿಂಕೆಗಳು ಕಾಯಿ ತಿಂದು ಮೆಲುಕು ಹಾಕಿದ ಜಾಗದಲ್ಲಿ ಬೀಜ ಬಿದ್ದು ಹರಡುವುದು ಹರಡಲು ಸಹಾಯಕವಾಗುವುದು. ಸ್ವಾಭಾವಿಕ ಪುನರುತ್ಪತ್ತಿ ಅಷ್ಟು ಸಮರ್ಪಕವಾಗಿಲ್ಲ, ಕಾರಣ ಎಳೆ ಸಸ್ಯಗಳು ಸೂಕ್ಷ್ಮವಾಗಿದ್ದು ಇದಕ್ಕೆ ಕಾರಣ. ಇನ್ನು ಕನ್ನಡ ಕೃತಕ ಪುನರುತ್ಪತ್ತಿ ಬಗ್ಗೆ ನೋಡುವುದಾದರೆ ಈ ಒಂದು ಪುನರುತ್ಪತ್ತಿಯಲ್ಲಿ ಧಾರಕ ಸಸ್ಯಗಳನ್ನು ಬೆಳೆಸಿ ನೆಟ್ಟಿದಲ್ಲಿ ಸಫಲತೆಯನ್ನು ಪಡೆಯಬಹುದು. ಬೀಜಗಳು ಮೊಳೆಯುವುದು ಅನಿರ್ದಿಷ್ಟ ಹಾಗೂ ಅನಿಶ್ಚಿತವಾಗಿರುವುದರಿಂದ ಕಾಡಿನಲ್ಲಿ ನೇರವಾಗಿ ಬೀಜ ಬಿತ್ತಿ ಬೆಳೆಸುವುದು ಅಷ್ಟು ಯೋಗ್ಯವಲ್ಲ. ಇನ್ನು ಇದರ ಉಪಯೋಗಗಳನ್ನು ನೋಡುವುದಾದರೆ ನೀರಿನಲ್ಲಿ ಹೆಚ್ಚು ಬಾಳಿಕೆ ಬರುವುದರಿಂದ ಇದರ ದಾರವು ಬಾವಿ ಕೆಲಸಗಳಿಗೆ ಹಾಗೂ ಸಣ್ಣ ಮನೆಗಳು ಹೆಚ್ಚು ಮೌಲ್ಯವಲ್ಲದ ಪೀಠೋಪಕರಣಗಳಿಗೆ ಬಳಸಲ್ಪಡುತ್ತದೆ. ಇದರ ದಾರವು ನೀರನ್ನು ಶುದ್ಧೀಕರಿಸುವುದಾಗಿ ತಿಳಿದು ಇದರ ಚಕ್ಕೆಗಳನ್ನು ಬಾವಿ ಹಾಗೂ ನೀರಿನ ಕೊಳಗಳಲ್ಲಿ ಎರಚುವ ವಾಡಿಕೆ ಇದೆ. ತೊಗಟೆಯಿಂದ, ಎಲೆಗಳಿಂದ ಮತ್ತು ಕಾಯಿಯಿಂದ ಉತ್ತಮ ಟ್ಯಾನಿನ್ ದೊರಕುವುದು. ತೊಗಟೆ ಹೂಗಳು ಮತ್ತು ಕಾಯಿ ಔಷಧಿಗೆ ಬಳಸಲ್ಪಡುವುದು. ಕಾಯಿಯಂತೂ ಸರ್ವಸಾಮಾನ್ಯವಾಗಿ ಬಳಸಲ್ಪಟ್ಟು ಇದು ಶೀತಕ, ಮೂತ್ರಸ್ರಾವ ಉತ್ತೇಜಕ, ಹಾಗೂ ವಿರೇಚಕ ಎಂದು ಪರಿಗಣಿಸಲ್ಪಟ್ಟಿದೆ. ಇದನ್ನು ಬಾಯಾರಿಕೆಗೆ ಹಾಗೂ ನೀರಿನ ರುಚಿ ಹೆಚ್ಚಿಸಲು ತಿನ್ನುವುದಲ್ಲದೆ ಉಪ್ಪಿನಕಾಯಿ, ಮುರಬ್ಬ ಮತ್ತು ತ್ರಿಫಲ ಚೂರ್ಣ ಇತ್ಯಾದಿ ಖಾದ್ಯ ಪದಾರ್ಥಗಳ ತಯಾರಿಕೆಯಲ್ಲೂ ಕೂಡ ಈ ನೆಲ್ಲಿ ಮರವನ್ನು ನೆಲ್ಲಿಯನ್ನು ಬಳಸಲಾಗುತ್ತದೆ. ಇದಾಗಿತ್ತು ಗೆಳೆಯರೇ ನೆಲ್ಲಿ ಗಿಡದ ಒಂದು ವಿಶೇಷವಾದಂಥ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಶೇಷ ಮರದ ಬಗ್ಗೆ ತಿಳಿದುಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ.